ಹಾಯ್ ಹಲೋ ನಮಸ್ಕಾರ, welcome back to Sakshi kitchens and vlogs. ಇದು ಗುರುವಾರ ಬೆಳಗ್ಗೆ ಲಾಗ್ ಆಗಿರುತ್ತೆ. ಹಾಗೆ ಇವತ್ತಿನ ಲಾಗಲ್ಲಿ ಒಂದು ಹೆಲ್ತಿಯಾಗಿರುವಂತಹ ಚಪಾತಿ ರೆಸಿಪಿನೂ ಸಹ ತೋರಿಸ್ತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡ್ದೇನೆ ಪೂರ್ತಿಯಾಗಿ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ಇಲ್ಲಿ ಗುರುವಾರ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಪೂಜೆ ಕೆಲಸನೆಲ್ಲ ಮುಗಿಸ್ಕೊಂಡಿದ್ದೀನಿ. ಹಾಗೆ ಇವತ್ತಿನ ಪೂಜೆ, ಇವತ್ತಿನ ರಂಗೋಲಿ ಯಾವ ಥರ ಇತ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಪೂಜೆ ಎಲ್ಲ ಆದ ನಂತರ ಒಂದು ಸ್ವಲ್ಪ ಹೊತ್ತು ನಾನು ಸಹ ಸುಮ್ಮನೆ ಕೂತ್ಕೊಂಡ್ಬಿಟ್ಟಿರ್ತೀನಿ. ಅಂದರೆ ಪೂಜೆ ಆದಮೇಲೆ ಮನೆ ಒಂಥರ ಲಕ್ಷಣನೇ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ನಾವು ಹಾಕಿರುವಂತಹ ಧೂಪದ ಸ್ಮೆಲ್ ಆಯಿತು, ಹಾಗೆ ಧೂಪದ ಹೊಗೆ ಆಯಿತು, ಅದೆಲ್ಲ ಮನೆ ತುಂಬ ತುಂಬಿಕೊಂಡಾಗ ಒಂಥರ ಏನೋ ನಾವು ದೇವಸ್ಥಾನದಲ್ಲಿ ಇದ್ದೀವೇನೋ ಅನ್ನೋ ಥರ ಫೀಲ್ ಬರ್ತಾ ಇರುತ್ತೆ. ಹಾಗಾಗಿ ನಾನು ದೀಪ ಎಲ್ಲ ಹಚ್ಚಾದ್ಮೇಲೆ ಮಂಗಳಾರತಿ ಅದೆಲ್ಲ ಮಾಡಿರ್ತೀನಿ ನೋಡಿ.
ಹಾಗೆ ಇವತ್ತು ಬೆಳಗ್ಗೆನೇ ಹೆಸರು ಬೇಳೆನೂ ಸಹ ಬೇಯೋದಕ್ಕೆ ಇಟ್ಟಿದ್ದೆ.
ಒಂದು ಹತ್ತು ಅಥವಾ ಹದಿನೈದು ನಿಮಿಷನಾದರೂ ಸುಮ್ಮನೆ ದೇವ್ರನ್ನ ನೋಡ್ಕೊಂಡು ಕೂತಿರ್ತೀನಿ.
ಇವತ್ತು ಹೆಸರು ಬೇಳೆಯಲ್ಲಿ ಒಂದು ಮೂರು ರೆಸಿಪಿನ ಮಾಡ್ತಾ ಇದ್ದೀನಿ.
ಒಂಥರ ಏನೋ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ, ಹಾಗೆ ಖುಷಿನೂ ಸಹ ಕೊಡ್ತಾ ಇರುತ್ತೆ ನನಗೆ.
ಒಂಥರ ಒನ್ ಇಷ್ಟು ತ್ರೀ ರೆಸಿಪಿ ಅಂತಲೇ ಹೇಳ್ಬೋದು.
ಹಾಗಾಗಿ ದೇವ್ರ ಮನೇಲಿ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ಸುಮ್ಮನೆ ಕೂತಿರ್ತೀನಿ.
ತುಂಬಾ ಸುಲಭ. ಹಾಗೆ ಏನೇನು ರೆಸಿಪಿನ ಮಾಡಿದ್ದೀನಿ ಅದನ್ನು ಸಹ ನಾನು ಇಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ.
ಇನ್ನು ಅದಾದ ನಂತರ ಇಲ್ಲಿ ಮತ್ತೆ ಆರೂವರೆ ಹಂಗೆ ಇಲ್ಲಿ ಅಡುಗೆ ಮನೆಗೆ ಬಂದುಬಿಟ್ಟು ಇವತ್ತು ಏನು ಅಡುಗೆ ಮಾಡೋಣ ಅಂತ ನಿನ್ನೆ ನೈಟೆಲ್ಲ ಪ್ರಿಪೇರ್ ಆಗಿ ಇಟ್ಟಿದ್ದೆ.
ಅಂದರೆ ವೀಡಿಯೋಸ್ನ ಪೂರ್ತಿಯಾಗಿ ಏನು ಶೇರ್ ಮಾಡೋದಕ್ಕೆ ಹೋಗಲ್ಲ, ರ್ಯಾಂಡಮ್ ಆಗಿ ಹಾಗೆ ಯಾವ ಥರ ಮಾಡಿದ್ದೀನಿ ಅಂತ ಅದನ್ನು ನಾನಿಲ್ಲಿ ಹೇಳ್ತಾ ಇದ್ದೀನಿ.
ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಮೊದಲಿಗೆ ಇಲ್ಲಿ ಹೆಸರು ಬೇಳೆನೂ ಸಹ ಬೇಯೋದಕ್ಕೆ ಹಾಕಿದ್ದೆ.
ಮೊದಲಿಗೆ ಇಲ್ಲಿ ಹೆಸರು ಬೇಳೆನ ಬೇಯಿಸ್ಕೊಂಡಿದ್ದೆ. ಅಂದರೆ ಸಾಂಬಾರು ಮಾಡೋಣ ಅಂತ ಬೇಯಿಸ್ಕೊಂಡಿದ್ದೆ.
ಹೆಸರು ಬೇಳೆನೂ ಸಹ ಬೆಂದ್ಕೊಂಡ್ಬಿಟ್ಟಿದ್ದೆ.
ಹೆಸರು ಬೇಳೆನ ಹಾಕುವಾಗ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡ್ಬಿಟ್ಟಿದ್ದೀನಿ.
ಅದಕ್ಕಿಂತ ಮುಂಚೆ ಇಲ್ಲಿ ಮೊದಲಿಗೆ ಅನ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ಅನ್ನಕ್ಕೂ ಸಹ ಇಟ್ಕೊಂಡಿದ್ದೀನಿ.
ಹಾಗಾಗಿ ಮೊದಲಿಗೆ ಹೇಗಿದ್ರು ಇವತ್ತು ಗುರುವಾರ ಇತ್ತಲ್ವ, ರಾಯರಿಗೆ ಹೇಗಿದ್ರು ಪ್ರಸಾದ ಮಾಡಬೇಕಾಗಿತ್ತು.
ಹಾಗೆ ಇವತ್ತು ಹೆಸರು ಬೇಳೆನ ನಾನು ಬೇಯೋದಕ್ಕೆ ಹಾಕುವಾಗ ಒಂದು ಸ್ವಲ್ಪ ಜಾಸ್ತಿನೇ ಹಾಕ್ಬಿಟ್ಟಿದ್ದೀನಿ. ಕುಕ್ಕರು ಲಿಡ್ಡು ತೆಗೆದ್ಬಿಟ್ಟು ನೋಡಿದಾಗ ತುಂಬಾ ಆಗ್ಬಿಟ್ಟಿತ್ತು. ಅಂದರೆ ಒಂದು ಗ್ಲಾಸ್ ಹಾಕೋ ಜಾಗದಲ್ಲಿ ಎರಡು ಗ್ಲಾಸ್ ಹೆಸರು ಬೇಳೆನ ಹಾಕ್ಬಿಟ್ಟಿದ್ದೀನಿ. ಇನ್ನು ಎಷ್ಟೊಂದು ಹೆಸರು ಬೇಳೆ ಇತ್ತಲ್ಪ, ಏನು ಮಾಡೋದು ಅಂತ ಅಂದ್ಕೊಂಡು ಇವತ್ತು ಇದರಲ್ಲಿ ಏನಾದರೂ ಸ್ಪೆಷಲ್ ಆಗಿರುವಂತಹ ಅಡುಗೆಗಳನ್ನ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಮೊದಲಿಗೆ ಇಲ್ಲಿ ಒಂದು ಬೌಲಿಗೆ ಜಾಸ್ತಿ ಇತ್ತಲ್ವ ಬೇಳೆ, ಅದನ್ನು ತೆಗೆದಿಟ್ಕೊತಿದ್ದೀನಿ. ಇನ್ನು ಹಾಗೆ ಹೇಗಿದ್ರು ರಾಯರಿಗೆ ಪ್ರಸಾದ ಮಾಡಬೇಕಾಗಿತ್ತು. ನಾನಿವತ್ತು ಕೇಸರಿ ಭಾತ್ ಮಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ಹಣ್ಣು ಇರಲಿಲ್ಲ ಮನೆಯಲ್ಲಿ. ಇನ್ನು ಈ ಟೈಮಲ್ಲಿ ಹೋಗಿ ಹಣ್ಣು ತೊಗೊಂಡ್ಬಂದು ನೈವೇದ್ಯ ಮಾಡೋ ಬದಲು ಮನೇಲಿ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು ಕೇಸರಿ ಭಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬೇಳೆ ಹೇಗಿದ್ರು ಜಾಸ್ತಿನೇ ಇತ್ತಲ್ವಾ, ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡಿಲ್ಲಿ ಮೊದಲಿಗೆ ರಾಯರಿಗೆ ಹೆಸರುಬೇಳೆ ಪಾಯಸಕ್ಕೆ ರೆಡಿ ಮಾಡ್ತಿದ್ದೀನಿ. ಜಾಸ್ತಿ ಮಾಡಲಿಲ್ಲ ನಾನು, ರಾಯರ ನೈವೇದ್ಯಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಮಾತ್ರ ಒಂದು ಬೌಲಲ್ಲಿ ಆಗೋಷ್ಟು ಬೇಳೆನ ತೆಗೆದ್ಬಿಟ್ಟು ಇಲ್ಲಿ ಹೆಸರುಬೇಳೆ ಪಾಯಸನ ಮಾಡ್ಕೊತಿದ್ದೀನಿ. ನೀವು ಏನೇ ಅನ್ನಿ, ದೇವ್ರ ಪ್ರಸಾದ ಅಂದರೆ ತುಂಬಾ ಚೆನ್ನಾಗಿರುತ್ತಲ್ವ. ನಾವು ಎಂಥ ಗಡಿಬಿಡಿಯಲ್ಲೇ ಮಾಡಲಿ ಅಥವಾ ಟೈಮ್ ಕೊಟ್ಟೆ ನಾವು ಪ್ರಸಾದನ ಮಾಡಲಿ, ತುಂಬಾ ರುಚಿಯಾಗಿರುತ್ತೆ. ನನಗಿದು ಸೆಕೆಂಡ್ ಟೈಮು, ಒಂದು ಸಾರಿ ಹೀಗೇನೆ ಆಗಿತ್ತು. ಅವತ್ತು ಅಷ್ಟೇನೆ ಏನೋ ನೈವೇದ್ಯಕ್ಕೆ ಮಾಡೋದಕ್ಕೇನೂ ಇರಲಿಲ್ಲ. ಆದರೆ ಒಂದು ಸ್ವಲ್ಪನೇ ಸ್ವಲ್ಪ ಚಿರೋಟಿ ರವೆ ಇತ್ತು. ಚಿವೆ ಚಿರೋಟಿ ರವೆನ ಹಾಕ್ಬಿಟ್ಟು ಕೇಸರಿ ಭಾತು ಮಾಡಿಬಿಟ್ಟು ರಾಯರಿಗೆ ನೈವೇದ್ಯ ಇಟ್ಟು ಮಾಡಿದ್ದೆ. ಅವತ್ತು ಸಹ ಕೇಸರಿ ಭಾತು ತುಂಬಾ ರುಚಿಯಾಗಿ ಬಂದಿತ್ತು. ಇವಾಗ ನಾವು ನಾರ್ಮಲಾಗಿ ಮನೇಲಿ ಮಾಡ್ಕೊಂಡು ತಿನ್ನಬೇಕು ಅಂತ ಮಾಡಿದಾಗ ಅಷ್ಟಾಗಿ ಟೇಸ್ಟ್ ಬರಲ್ಲ ನೋಡಿ. ಯಾವುದೇ ನೀವು ಸ್ವೀಟ್ ಐಟಮ್ ಆಗಲಿ, ಈಗ ನಾವು ಪ್ರಸಾದಕ್ಕಂತಲೇ ಅದಕ್ಕೆ ಮಾಡಿದಾಗ ರುಚಿ ತುಂಬಾ ಚೆನ್ನಾಗಿರುತ್ತೆ. ಅದೇನೋ ಗೊತ್ತಿಲ್ಲ, ದೇವ್ರ ಪ್ರಸಾದ ಅಂದ್ರೇ ಅಷ್ಟು ರುಚಿಯಾಗಿರುತ್ತೆ ಏನೋ ಗೊತ್ತಿಲ್ಲ. ನಾನು ಅಷ್ಟೇ ಇಲ್ಲಿ ಹೆಸರುಬೇಳೆ ಪಾಯಸ ಮಾಡೋಣ ಅಂತ ಅಂದ್ಕೊಂಡೆ ಅಲ್ವ, ಒಂದು ಸ್ವಲ್ಪ ಹೆಸರುಬೇಳೆನ ಇಲ್ಲಿ ಮತ್ತೆ ಒಂಚೂರು ನೀರನ್ನ ಹಾಕಿಬಿಟ್ಟು ಒಂದು ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆನ ಏನು ನಿಮ್ಗೆ ಏನು ಬೇಕೋ ಅದನ್ನ ಹಾಕ್ಬಿಟ್ಟು ನೀವು ಇಲ್ಲಿ ಕುದಿಯೋದಕ್ಕೆ ಇಟ್ಕೋಬಹುದು. ಇನ್ನು ಇದಕ್ಕೆ ನಾನು ಗೋಡಂಬಿ ಬಾದಾಮಿ ಆಯಿತು, ಹಾಗೆ ತುಪ್ಪ ಅದೇನೂ ಹಾಕಿಲ್ಲ, ಬರೀ ಬೆಲ್ಲ, ಹೆಸರುಬೇಳೆ ಬೇಳೆ ಹಾಗೆ ತುರಿದಿಟ್ಕೊಂಡಿರುವಂತಹ ಒಣ ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನೇ ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಇವತ್ತು ಪಾಯಸ ಅನ್ನೋದು ತುಂಬಾ ರುಚಿಯಾಗಿತ್ತು. ನಾನು ಇವತ್ತು ಮನೇಲಿ ಜಾಸ್ತಿ ಸ್ವೀಟ್ ತಿನ್ನಲ್ವಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ನೈವೇದ್ಯಕ್ಕಂತೂ ಒಂದೇ ಒಂದು ಬೌಲ್ ಆಗೋಷ್ಟು ಮಾಡಿದ್ದೆ. ಆದರೆ ಇವತ್ತು ಪಾಯಸ ರುಚಿಯಾಗಿರೋದ್ರಿಂದ ಎಲ್ರಿಗೂ ಸಹ ಒಂದು ಸ್ವಲ್ಪ ಸ್ವಲ್ಪನೇ ಕೊಟ್ಟಿದ್ದಾಯಿತು. ಹಾಗೆ ಇನ್ನೂ ಸ್ವಲ್ಪ ಇದೆಯಾ ಅಂತಲೂ ಸಹ ಕೇಳೋದ್ರು ಇವತ್ತು ನಮ್ಮ ಮನೇಲಿ ಮಕ್ಕಳು ಹಾಗೆ ನನ್ನ ಹಸ್ಬೆಂಡು. ಒಂದೊಂದು ಸಾರಿ ಹೀಗೆ ಅಲ್ವಾ, ನಾವು ನೈವೇದ್ಯಕ್ಕಂತ ಮಾಡಿರುವಂತಹ ಯಾವುದೇ ಸ್ವೀಟ್ ಪದಾರ್ಥ ಆಗಲಿ ಅಥವಾ ಯಾವುದೇ ರೈಸ್ ಐಟಮ್ ಆಗಲಿ ತುಂಬಾ ರುಚಿಯಾಗಿರುತ್ತೆ. ಇವತ್ತು ಸಹ ಅದೇ ಥರನೇ ಆಯಿತು. ಇನ್ನು ಇಲ್ಲಿ ಫಸ್ಟಿಗೆ ರಾಯರಿಗೆ ನೈವೇದ್ಯ ಏನು ಮಾಡಿದ್ದಲ್ವ ಅದನ್ನ ರಾಯರಿಗೆ ಅರ್ಪಿಸ್ಬಿಟ್ಟು ಮತ್ತೆ ಇಲ್ಲಿ ಅಡುಗೆ ಮನೆಗೆ ಬಂದಿದ್ದೀನಿ. ಇನ್ನು ಅದಾದ ನಂತರ ಫಸ್ಟಿಗೆ ತರಕಾರಿಗಳೆಲ್ಲ ಏನು ಕಟ್ ಮಾಡೋದಿತ್ತು ನೋಡಿ ಅದನ್ನೆಲ್ಲ ಕಟ್ ಮಾಡ್ಕೊತಿದ್ದೀನಿ. ಇವತ್ತೊಂದು ಸ್ವಲ್ಪ ಚಪಾತಿ ಮಾಡಬೇಕಾಗಿತ್ತು, ಹಾಗೆ ಅದಕ್ಕೇನಾದರೂ ಪಲ್ಯ ಮಾಡಬೇಕಾಗಿತ್ತು. ಮನೆಯಲ್ಲಿ ಹೂಕೋಸು ಹಾಗೆ ಆಲೂಗಡ್ಡೆ ಅದೆಲ್ಲ ಇತ್ತು, ಅದನ್ನೇ ಹಾಕ್ಬಿಟ್ಟು ಪಲ್ಯನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಮೊದಲಿಗೆ ಸಾಂಬಾರಿಗೆ ಹಾಗೆ ಆ ಪಲ್ಯಕ್ಕೆ ಏನೇನು ಬೇಕು ನೋಡಿ ತರಕಾರಿ ಅದನ್ನೆಲ್ಲ ಇಲ್ಲಿ ನೀಟಾಗಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ.
ಇನ್ನು ಇಲ್ಲಿ ಒಂದೇ ಸಾರಿಗೆನೇ ಪಲ್ಯಕ್ಕೆ ಹಾಗೆ ಸಾಂಬಾರಿಗೆ ಏನೇನು ಬೇಕು ನೋಡಿ ಅದೆಲ್ಲ ತರಕಾರಿನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದಾಯಿತು. ಹಾಗೆ ಈ ತರಕಾರಿ ಕಟ್ ಮಾಡುವಾಗ ಈರುಳ್ಳಿ ಕಟ್ ಮಾಡೋದಿದೆ ಅಲ್ವಾ, ಅದು ತುಂಬಾ ಹಿಂಸೆ ಅಂತ ಅನ್ನಿಸ್ತಾ ಇರುತ್ತೆ. ಅದರಲ್ಲಿರುವಂತಹ ಖಾರ ಏನಿರುತ್ತಲ್ವ ಎಲ್ಲ ಕಣ್ಣಿಗೆ ಬರ್ತಾ ಇರುತ್ತೆ, ಎಷ್ಟು ಉರಿ ಆಗ್ತಾ ಇರುತ್ತೆ ಅಂದರೆ ಅಪ್ಪ ಈರುಳ್ಳಿ ಕಟ್ ಮಾಡೋದನ್ನು ಯಾರಾದರೂ ಕಂಡು ಹಿಡ್ದಿದ್ದಾರೆ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ. ನನಗೆ ಮಾತ್ರ ಇದು ಊರಿಂದ ತೊಗೊಂಬಂದಿರುವಂತಹ ಈರುಳ್ಳಿ, ನಾವೇ ಮ ಗದ್ದೆಯಲ್ಲಿ ಬೆಳೆದಿರೋದು. ಎಷ್ಟು ಕಾಕಿತ್ತು ಅಂದರೆ ಈರುಳ್ಳಿ, ನನಗಂದ್ರೆ ಈರುಳ್ಳಿ ಕಟ್ ಮಾಡೋದೇ ಬೇಜಾರಾಗ್ಬಿಡುತ್ತೆ. ಏನು ಮಾಡೋದು, ಪಲ್ಯಕ್ಕೆ ಸಾಂಬಾರಿಗೆ ಈರುಳ್ಳಿ ಬೇಕೇ ಬೇಕಲ್ವಾ ಅಂತ ಇಲ್ಲಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ಹಾಗೆ ಒಂದು ಸ್ವಲ್ಪ ಬೀಟ್ರೂಟು ಸಹ ಬೇಕಾಗಿತ್ತು, ಅದನ್ನು ಸಹ ಇಲ್ಲಿ ಕಟ್ ಮಾಡಿ ಅದರದ್ದು ಪ್ಯೂರಿನೂ ಸಹ ಇಲ್ಲಿ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ಇನ್ನು ನೋಡಿ ಈ ಥರ ಎಲ್ಲ ನಾವು ಒಂದೇ ಸರಿನೇ ಕಟಿಂಗ್ ಕೆಲಸ ಹಾಗೆ ಒಗ್ಗರಣೆಗೆ ಏನೇನು ಬೇಕು ನೋಡಿ ಇಂಗ್ರೀಡಿಯೆಂಟ್ಸು ಅದನ್ನೆಲ್ಲ ನಾವು ಒಂದೇ ಹತ್ರನೇ ಇಟ್ಕೊಂಡ್ಬಿಟ್ರೆ ಅಡುಗೆ ಅನ್ನೋದು ಬೇಗನೆ ಆಗಿಬಿಡುತ್ತೆ. ಅದಲ್ಲದೆ ನಾನು ಬೆಳಗ್ಗೆನೇ ಇವಾಗ ಲಾಗು ಹಾಗೆ ವೀಡಿಯೋಸ್ನೆಲ್ಲ ಮಾಡೋದ್ರಿಂದ ನನಗೆ ಒಂಚೂರು ಟೈಮ್ ಸೇವ್ ಆಗುತ್ತೆ ಅನ್ನೋ ಕಾರಣಕ್ಕೆ ಈ ಥರ ನಾನು ಎಲ್ಲ ಒಂದೇ ಸರಿಗೆ ರೆಡಿ ಮಾಡಿ ಇಟ್ಕೊಂಡು ಅದಾದ ನಂತರ ನಾನು ಕುಕ್ಕಿಂಗ್ನ ಶುರು ಮಾಡ್ಕೊತಾ ಇರ್ತೀನಿ. ಇನ್ನು ಇವಾಗ ನೋಡ್ತಾ ಇರ್ಬೋದು ನೀವಿಲ್ಲಿ ಎಲ್ಲದನ್ನು ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಫ್ರಿಜ್ಜಲ್ಲಿರುವಂತಹ ಏನು ಸ್ಟೋರೇಜ್ ಬಾಕ್ಸ್ ಇತ್ತಲ್ವ ಅದನ್ನು ಸಹ ಫ್ರಿಜ್ಜಿಗೆ ಸ್ಟೋರ್ ಮಾಡಿ ಇಟ್ಟಿದ್ದಾಯಿತು. ಇನ್ನು ಇವತ್ತು ಇಲ್ಲಿ ಇಷ್ಟೆಲ್ಲ ತರಕಾರಿನೂ ಸಹ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಈ ಥರ ಮೊದಲೇ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ನಾವು ಆರಾಮಾಗಿ ಅಡುಗೆ ಕೆಲಸನ ಮುಗಿಸ್ಕೊಂಡ್ಬಿಡ್ಬೋದು. ಇನ್ನು ಇವತ್ತು ಚಪಾತಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನಾರ್ಮಲ್ ಚಪಾತಿ ಯಾವಾಗಲೂ ಮಾಡ್ತಾನೆ ಇರ್ತೀವಲ್ವ, ಏನಾದರೂ ಡಿಫ್ರೆಂಟಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ಆ ಬೆಳಗ್ಗೆನೇ ನಾನು ಹೆಸರು ಬೇಳೆನ ಬೇಯಿಸಿಟ್ಟಿದ್ದೆ ನೋಡಿ, ಅದೊಂದು ಸ್ವಲ್ಪ ಜಾಸ್ತಿ ಇತ್ತಲ್ವ ಅದನ್ನು ಹಾಕಿ ಹಾಗೆ ಅದ್ರ ಜೊತೆಗೆ ಬೀಟ್ರೂಟನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಇಲ್ಲಿ ಚಪಾತಿನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಹಾಗೆ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಫಸ್ಟು ಹಾಗೇನೆ ಕಲಿಸ್ಕೋಬೇಕಾಗತ್ತೆ. ಇನ್ನು ಅದಾದ ನಂತರ ಇಲ್ಲಿ ಒಂದು ಬೀಟ್ರೂಟ್ನ ನಾನು ಈ ಥರ ಪ್ಯೂರಿ ಮಾಡಿ ಇಟ್ಕೊಂಡಿದ್ದೀನಿ. ಇದೇ ನಾನು ಶೋಧಿಸ್ಕೊತ ಇಲ್ಲ, ಹಾಗೇನೆ ಪೂರ್ತಿ ಪೇಸ್ಟ್ ಥರ ಮಾಡಿಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಇನ್ನು ಹಾಗೆ ಅದ್ರ ಜೊತೆಗೆ ಬೇಯಿಸಿಟ್ಕೊಂಡಿರುವಂತಹ ಹೆಸರು ಬೇಳೆ ಏನಿತ್ತಲ್ವ ಅದನ್ನು ಸಹ ಒಂದು ಸ್ವಲ್ಪ ಸ್ವಲ್ಪನೇ ಇಲ್ಲಿ ಸೇರಿಸ್ಕೊಂಡು ನೀಟಾಗಿ ಇದನ್ನು ಕಲಿಸ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ನೀರೇನು ಹಾಕೊಳ್ಳುವಂತಹ ಅವಶ್ಯಕತೆ ಇರಲ್ಲ, ಬೇಳೆನ ಬೇಯಿಸ್ಕೊಂಡಿರ್ತೀವಿ ನೋಡಿ, ಹಾಗಾಗಿ ಹಾಗೆ ಇಲ್ಲಿ ಬೀಟ್ರೂಟ್ ಪ್ಯೂರಿನೂ ಸಹ ಹಾಕ್ಕೊಂಡಿದ್ದೀವಲ್ವ, ನೀರು ಹಾಕೊಳ್ಳುವಂತಹ ಅಗತ್ಯತೆ ಏನಿರಲ್ಲ. ನಿಮ್ಗೆ ಏನಾದರೂ ಇನ್ ಕೇಸ್ ನೀರು ಬೇಕಾಯಿತು ಅಂದರೆ ಬೇಯಿಸ್ಕೊಂಡಿರುವಂತಹ ಬೇಳೆ ಎಲ್ಲ ಹಾಕ್ಬಿಟ್ಟು ಇನ್ನೂ ನಮಗೆ ಹಿಟ್ಟು ಮೆತ್ತಗಾಗಿಲ್ಲ ಅಂತಂದರೆ ಆ ಟೈಮಲ್ಲಿ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು ನೀವು ಇಲ್ಲಿ ಕಲಿಸ್ಕೋಬೋದು. ಹಾಗೆ ನೀವು ನೋಡ್ತಾ ಇರ್ಬೋದು ಇಲ್ಲಿ ನಾನು ನಾನೇನು ಒಂದು ಬೌಲ್ ತೆಗೆದಿಟ್ಟಿದ್ದೆ ನೋಡಿ, ಬೇಳೆನ ಅದನ್ನು ಪೂರ್ತಿ ಆಗಿ ಹಾಕ್ಬಿಟ್ಟು ನೀಟಾಗಿ ಇದನ್ನು ಚಪಾತಿ ಹಿಟ್ಟನ್ನು ಯಾವ ಥರ ಕಲ್ಸ್ಕೊತೀವಲ್ವ ಅದೇ ಥರ ಇಲ್ಲಿ ಕಲ್ಸ್ಕೋಬೇಕಾಗತ್ತೆ. ನಾನಿಲ್ಲಿ ಒಂಚೂರು ಸಹ ನೀರನ್ನ ಬಳಸಿಲ್ಲ. ನಾನು ನೋಡ್ತಾ ಇರ್ಬೋದು ನೀವು ಇಲ್ಲಿ ಕಲರು ಸಹ ಯಾವ ಥರ ಕಾಣ್ತಾ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ನಾನಿಲ್ಲಿ ಬೀಟ್ರೂಟ್ನ ರುಬ್ಬುವಾಗ ಏನನ್ನು ಹಾಕಿಲ್ಲ, ಬರೀ ಬೀಟ್ರೂಟ್ನ ಹಾಕ್ಬಿಟ್ಟು ರುಬ್ಕೊಂಡಿದ್ದೀನಿ. ನಿಮ್ಗೆ ಏನಾದರೂ ಒಂದು ಸ್ವಲ್ಪ ಮಸಾಲೆ ಏನಾದರೂ ಬೇಕಾದರೆ ನೀವು ಅದಕ್ಕೆ ಒಂಚೂರು ಮೆಣಸಿನ್ಕಾಯಿ ಹಾಗೆ ಜೀರಿಗೆ ಈ ಥರದ್ದು ಏನಾದರೂ ಬೇಕಾದರೆ ಅದನ್ನು ಸಹ ಹಾಕ್ಬಿಟ್ಟು ನೀವು ಚಪಾತಿನ ಮಾಡ್ಕೋಬಹುದು. ಇನ್ನು ಚಪಾತಿ ಹಿಟ್ಟನ್ನು ಸಹ ಇಲ್ಲಿ ಕಲಸಿ ಅದನ್ನು ನೆನೆಯೋದಕ್ಕೆ ಬಿಟ್ಟಿದ್ದೀನಿ. ಅದು ನೆನೆಯುವಷ್ಟರಲ್ಲಿ ಒಂದು ಸ್ವಲ್ಪ ಸಾಂಬಾರು ಹಾಗೆ ಪಲ್ಯ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಇಲ್ಲಿ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಇವತ್ತು ಹೆಸರುಬೇಳೆ ಸಾಂಬಾರನ್ನ ಮಾಡೋಣ ಅಂತ ಅಂದ್ಕೊಂಡೆ. ಅಂದರೆ ತಿಳಿ ಸಾಂಬಾರು ಅಂತೀವಲ್ವ, ಆ ಥರ ಮಾಡೋಣ ಅಂತ ಅಂದ್ಕೊಂಡು ಇಲ್ಲಿ ಫಸ್ಟಿಗೆ ಹೆಸರುಬೇಳೆ ಏನು ನಾನು ಬೇಯಿಸಿಟ್ಕೊಂಡಿದ್ದಲ್ವ ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ಬೇಯಿಸಿಟ್ಕೊಂಡಿರುವಂತಹ ಟೊಮೆಟೊ ಹಾಗೆ ನೆನೆಸಿಟ್ಕೊಂಡಿರುವಂತಹ ಹುಣಸೆಹಣ್ಣಿನ ನೀರು ಅದೆಲ್ಲ ಸೇರಿಸ್ಕೊಂಡು ಸಾಂಬಾರು ಪುಡಿನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊತಾ ಇದ್ದೀನಿ. ಅದನ್ನೆಲ್ಲ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಅದಾದ ನಂತರ ಇಲ್ಲಿ ಒಗ್ಗರಣೆ ಮಾಡೋದಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ಎಣ್ಣೆ ಕಾದಾದ ನಂತರ ಜೀರಿಗೆ ಹಾಗೆ ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ತುರಿದಿಟ್ಕೊಂಡಿರುವಂತಹ ಶುಂಠಿ ಹಾಗೆ ಜಜ್ಜಿಟ್ಕೊಂಡಿರುವಂತಹ ಬೆಳ್ಳುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಇದನ್ನ ಸ್ವಲ್ಪ ನೀಟಾಗಿ ಬಾಡಿಸ್ಕೊಳ್ಳಿ. ಅದಾದ ನಂತರ ಇದಕ್ಕೆ ಒಂದು ಸ್ವಲ್ಪ ಇಂಗನ್ನು ಸಹ ಸೇರಿಸ್ಕೊತಾ ಇದ್ದೀನಿ. ಇಂಗಿನ ಒಗ್ಗರಣೆ ಕೊಟ್ಟರೆ ತಿಳಿ ಸಾಂಬಾರಾಗಲಿ ಹಾಗೆ ರಸಮ್ ಆಗಲಿ ಯಾವುದೇ ಅಡುಗೆ ಆಗಲಿ ತುಂಬಾ ರುಚಿಯಾಗಿರುತ್ತೆ. ಹಾಗಾಗಿ ಇನ್ನು ಇದೆಲ್ಲ ನೀಟಾಗಿ ಫ್ರೈ ಆದ ನಂತರ ನಾವೇನು ಮೊದಲೇ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ವ ದಾಲು, ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನ ಸೇರಿಸ್ಕೊಂಡು ನಿಮಗೆ ತಿಳಿ ಸಾಂಬಾರು ಯಾವ ಥರ ಹದಕ್ಕೆ ಬೇಕು ಅಂದರೆ ಆ ಥರ ನೀವು ನೀರನ್ನ ಸೇರಿಸ್ಕೋಬೋದು. ನಾನು ಇಲ್ಲೊಂದು ಸ್ವಲ್ಪ ಜಾಸ್ತಿ ನೀರನ್ನೇ ಸೇರಿಸ್ಕೊತಾ ಇದ್ದೀನಿ. ಅಂದರೆ ನಮ್ಮ ಮನೇಲಿ ಜಾಸ್ತಿ ನೀರಿದ್ದರೆ ತುಂಬಾ ಇಷ್ಟಪಡ್ತಾರೆ. ಹಾಗಾಗಿ ಕೆಲವೊಬ್ಬರ ಮನೆಯಲ್ಲಿ ಒಂದು ಸ್ವಲ್ಪ ಗಟ್ಟಿ ಇದ್ದರೆ ತುಂಬ ಇಷ್ಟಪಡ್ತಾರೆ, ಕೆಲವೊಬ್ಬರ ಮನೇಲಿ ನೀರು ನೀರಾಗಿದ್ದರೆ ಇಷ್ಟಪಡ್ತಾರೆ. ನಿಮಗೆ ಯಾವ ಥರ ಬೇಕು ನೀವು ಆ ಥರ ಇಲ್ಲಿ ನೀರನ್ನ ಅಡ್ಜಸ್ಟ್ ಮಾಡ್ಕೋಬೋದು. ಇನ್ನು ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಸೇರಿಸಿ ಇದನ್ನು ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಇದು ಪೂರ್ತಿಯಾಗಿ ಕುದ್ದು ಮೇಲ್ಗಡೆ ನೊರೆ ನೊರೆ ಬರ್ತಾ ಇರುತ್ತಲ್ವ, ಅದು ಪೂರ್ತಿಯಾಗಿ ನೊರೆ ನೊರೆ ಅನ್ನೋದು ಹೋಗಿರಬೇಕು. ಅಲ್ಲಿವರೆಗೂ ಅದನ್ನ ಕುದಿಸ್ಕೊಂಡು ಮೇಲ್ಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡ್ಬಿಡಿ. ತುಂಬಾ ರುಚಿಯಾಗಿರುತ್ತೆ ಈ ಹೆಸರುಬೇಳೆ ತಿಳಿ ಸಾಂಬಾರು ಮಾತ್ರ. ಇನ್ನು ಪಲ್ಯನೂ ಸಹ ರೆಡಿ ಮಾಡಿದ್ದಾಯಿತು, ಅದನ್ನೇನು ಶೂಟ್ ಮಾಡೋದಕ್ಕೇನು ಹೋಗಲಿಲ್ಲ. ಇನ್ನು ಹಾಗೆ ಪಲ್ಯ ಸಾಂಬಾರು ಮಾಡೋ ಅಷ್ಟರಲ್ಲಿ ಹಿಟ್ಟು ಸಹ ತುಂಬಾ ಚೆನ್ನಾಗಿ ನೆಂದ್ಕೊಂಡಿತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿದೆ ಅಂದರೆ ಹಿಟ್ಟು. ಅದನ್ನು ಇನ್ನೂ ಒಂದ್ಸರಿ ನಾನಿಲ್ಲಿ ಒಂದು ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡಿಕೊಂಡು ನೀಟಾಗಿ ಕಲಿಸ್ಕೊಂಡು ಇಟ್ಕೊತಿದ್ದೀನಿ. ನಿಮಗೆ ಯಾವ ಸೈಜಿಗೆ ಚಪಾತಿ ಮಾಡ್ತೀರಿ ನೋಡಿ, ಆ ಸೈಜಿಗೆ ನೀವಿಲ್ಲಿ ಚಪಾತಿ ಹಿಟ್ಟನ್ನು ತಗೊಂಡು ಮಾಮೂಲಿ ನಾವು ಚಪಾತಿನ ಯಾವ ಥರ ಲಟ್ಟಿಸ್ಕೋತೀವಲ್ವ ಅದೇ ಥರನೇ ಲಟ್ಟಿಸ್ಕೋಬೇಕಾಗತ್ತೆ. ನಾನಿಲ್ಲಿ ಫಸ್ಟಿಗೆ ಪೂರಿ ಆಕಾರದಷ್ಟು ಲಟ್ಟಿಸ್ಕೊಂಡು ಅದಾದ ನಂತರ ಎಣ್ಣೆನ ಹಚ್ಕೊತಿದ್ದೀನಿ. ಎಣ್ಣೆನ ಹಚ್ಕೊಂಡು ನಾನಿಲ್ಲಿ ಟ್ರಯಾಂಗಲ್ ಶೇಪಲ್ಲಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಲಟ್ಟಿಸ್ಕೊತಿದ್ದೀನಿ. ನಾನು ನಾರ್ಮಲ್ ಚಪಾತಿನೂ ಅದೇ ಥರನೇ ಮಾಡೋದು. ಹಾಗಾಗಿ ಈ ಥರ ಟ್ರಯಾಂಗಲಲ್ಲಿ ನಾವು ಫೋಲ್ಡ್ ಮಾಡಿ ಚಪಾತಿನ ಮಾಡಿದರೆ ಚಪಾತಿ ಅನ್ನೋದು ಲೇಯರ್ ಲೇಯರ್ ಆಗಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಯಾವಾಗಲೂ ಇದೇ ಥರನೇ ಮಾಡೋದು. ಇನ್ನು ನಿಮಗೆ ಯಾವ ಸೈಜಿಗೆ ಬೇಕು ನೋಡಿ ಆ ಸೈಜಿಗೆ ನೀವು ಇಲ್ಲಿ ಚಪಾತಿನ ಲಟ್ಟಿಸ್ಕೊಂಡು ಇಟ್ಕೋಬೋದು. ನಾನು ನೋಡ್ತಾ ಇರ್ಬೋದು ನೀವಿಲ್ಲಿ ಯಾವ ಥರ ನಾನು ಲಟ್ಟಿಸ್ಕೊಂಡಿದ್ದೀನಿ ಅಂತ. ನಾರ್ಮಲ್ ಚಪಾತಿನ ಯಾವ ಥರ ಲಟ್ಟಿಸ್ಕೋತೀರಲ್ವ ಅದೇ ಥರನೇ ಇಲ್ಲಿ ಲಟ್ಟಿಸ್ಕೊಂಡು ಇಟ್ಕೊತಿದ್ದೀನಿ. ಎಲ್ಲ ಚಪಾತಿನೂ ಇದೇ ಥರ ಲಟ್ಟಿಸ್ಕೊಂಡು ಇಟ್ಕೊಂಡ ನಂತರ ಹಾಗೆ ತವನ ಸಹ ಬಿಸಿಯಾಗಿತ್ತು. ಇನ್ನು ಇಲ್ಲಿ ಚಪಾತಿನ ನಾನು ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಕಲರ್ ಮಾತ್ರ ಹೇಳ್ತೀನಿ ತುಂಬಾ ಚೆನ್ನಾಗಿ ಬಂದಿತ್ತು. ವಿಡಿಯೋದಲ್ಲಿ ಯಾವ ಥರ ಕಾಣ್ತಾ ಇದೆಯೇನೋ ಗೊತ್ತಿಲ್ಲ, ರಿಯಲಾಗಿ ನೋಡೋಕ್ಕೆ ಮಾತ್ರ ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಈ ಬೀಟ್ ಬೀಟ್ರೋಟು ಹಾಗೆ ಏನಾದರೂ ತರಕಾರಿ ತಿನ್ನಲ್ಲ ಅಂತ ಹೇಳ್ತಾರೆ ನೋಡಿ, ಕ್ಯಾರೆಟು ಬೀಟ್ರೋಟು ಈ ಥರದ್ದು ಈ ಥರ ಚಪಾತಿಯಲ್ಲಿ ಮಾಡಿಕೊಡಿ, ಮಕ್ಕಳಿಗೆ ಮಾತ್ರ ತುಂಬಾ ಇಷ್ಟ ಆಗುತ್ತೆ. ಇನ್ನು ಇದನ್ನು ಒಂದು ಸೈಡು ನಾನು ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಒಂದು ಸೈಡ್ ನೀಟಾಗಿ ಬೆಂದಾದ ನಂತರ ಅದನ್ನು ಟರ್ನ್ ಮಾಡಿಕೊಂಡು ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ಥರ ಉಬ್ಬಿ ಬರ್ತಾ ಇದೆ ಚಪಾತಿ ಅನ್ನೋದು. ನನಗಂದ್ರೆ ಇವತ್ತು ಹೋಳಿಗೆ ಮಾಡ್ತಾ ಇದ್ದೀನಿ ಅನ್ನೋ ಥರ ಫೀಲ್ ಆಗ್ತಾ ಇತ್ತು, ಅಷ್ಟು ಸಾಫ್ಟಾಗಿತ್ತು ಇವತ್ತಿನ ಚಪಾತಿ ಮಾತ್ರ. ಈ ಹೋಳಿಗೆ ಎಲ್ಲ ನಾವು ಟರ್ನ್ ಮಾಡಾಗ ಯಾವ ಥರ ಅನ್ನಿಸ್ತಾ ಇರುತ್ತೆ ನೋಡಿ, ಆ ಥರ ಅನ್ನಿಸ್ತಾ ಇತ್ತು ನನಗೆ. ತುಂಬಾ ಖುಷಿ ಆಯಿತು ಇವತ್ತಿನ ಚಪಾತಿ ನೋಡಿಬಿಟ್ಟು. ಇನ್ನು ಇಲ್ಲಿ ಸರ್ವ್ ಸಹ ಮಾಡಿದ್ದೀನಿ. ಇದು ಮಧ್ಯಾಹ್ನ ನನಗೆ ಅಂತ ಸರ್ವ್ ಮಾಡ್ಕೊಂಡಿದ್ದೆ, ಯಾಕಂದರೆ ಬೆಳಗಿನ ಗಡಿಬಿಡಿಯಲ್ಲಿ ನೀಟಾಗಿ ಸರ್ವ್ ಮಾಡಿಬಿಟ್ಟು ಸಹ ತೋರ್ಸೋದಕ್ಕೆ ಆಗೋದಿಲ್ಲ. ಬಿಸಿ ಬಿಸಿ ಚಪಾತಿ ಮಾಡಿರ್ತೀನಲ್ವ, ಹಾಗೇನೆ ಹಾಕ್ಕೊಟ್ಬಿಟ್ಟಿರ್ತೀನಿ ಮಕ್ಕಳಿಗೆ ಹಾಗೆ ಹಸ್ಬೆಂಡ್ಗೆ. ಇನ್ನು ಇವತ್ತು ಹೇಗಿದ್ರು ನಾನು ಉಪವಾಸ ಇದ್ದೆ ಅಲ್ವಾ, ಮಧ್ಯಾಹ್ನಕ್ಕೆ ನನಗೆ ಅಂತ ಮಾಡ್ಕೊಂಡಿದ್ದೆ, ಹಾಗಾಗಿ ಇಲ್ಲಿ ಸರ್ವ್ ಮಾಡಿ ತೋರಿಸ್ತೀನಿ. ಇಲ್ಲಿ ಯಾವ ಥರ ಇದೆ ನೋಡಿ, ಚಪಾತಿ ಸಖತ್ ಟೇಸ್ಟಿಯಾಗಿತ್ತು. ಇನ್ನು ಹಾಗೆ ಬೆಳಗ್ಗೆ ಏನೆಲ್ಲ ಅಡುಗೆ ಮಾಡಿದ್ದೀನಿ ಅಂತ ಅದನ್ನು ಸಹ ಇಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ ನೋಡಿ. ವೈಟ್ ರೈಸು ಹಾಗೆ ಆಲೂಗಡ್ಡೆ ಹೂಕೋಸನ್ನ ಹಾಕ್ಬಿಟ್ಟು ಪಲ್ಯನೂ ಸಹ ಮಾಡಿದ್ದೀನಿ. ಅದ್ರ ಜೊತೆಗೆ ಹೆಸರುಬೇಳೆ ತಿಳಿ ಸಾಂಬಾರು ಹಾಗೆ ಚಪಾತಿ, ಚಪಾತಿ ಇಲ್ಲ ಅಂದರೆ ರೊಟ್ಟಿ ಇರುತ್ತೆ. ನಮ್ಮ ಮನೇಲಿ ರೆಗ್ಯುಲರ್ ಆಗಿ ಈ ಥರ ಅಡುಗೆ ಇರುತ್ತೆ ಯಾವಾಗಲೂ. ಇನ್ನು ಇಷ್ಟೆಲ್ಲ ಅಡುಗೆ ಮಾಡೋ ಅಷ್ಟರಲ್ಲಿ ಟೈಮು ಕರೆಕ್ಟಾಗಿ ಎಂಟು ಮುಕ್ಕಾಲಾಗಿತ್ತು ನೋಡಿ. ಬೆಳಗ್ಗೆ ನಾವು ಚೂರು ಬೇಗ ಎದ್ಬಿಟ್ರೆ ಎಲ್ಲ ಕೆಲಸನೂ ನಾವು ಅಚ್ಚುಕಟ್ಟಾಗಿ ಒಂಚೂರು ಟೆನ್ಷನ್ ಇಲ್ದೇನೆ ನಾವು ಅಂದ್ಕೊಂಡಿರೋಂತಹ ಟೈಮಿಗೆ ಆರಾಮಾಗಿ ಮುಗಿಸ್ಕೊಂಡ್ಬಿಡ್ಬೋದು. ನಾವು ಬೆಳಗ್ಗೆ ಎದ್ದೇಳೋದೇ ಲೇಟ್ ಆದರೆ ನಾವು ಮಾಡುವಂತಹ ಅಡುಗೆ ಕೆಲಸ ಹಾಗೆ ಮಿಕ್ಕೊಂಡಿರುವಂತಹ ಎಲ್ಲ ಕೆಲಸನೂ ಸಹ ಲೇಟಾಗುತ್ತೆ. ಹಾಗೆ ಗಡಿಬಿಡಿ ಗಡಿಬಿಡಿ ಅಂತ ಅನ್ನಿಸ್ತಾ ಇರುತ್ತೆ. ಅಯ್ಯೋ ಟೆನ್ಷನ್ನಲ್ಲಿ ಅಯ್ಯೋ ಏನಪ್ಪ ಮಾಡೋದು ಏನಪ್ಪ ಮಾಡೋದು ಅಂತಲೇ ನಾವು ಯೋಚನೆ ಮಾಡ್ಕೊಂಡು ಟೈಮು ಸಹ ಹಾಗೇನೆ ಹೋಗ್ಬಿಟ್ಟಿರುತ್ತೆ. ಹಾಗಾಗಿ ಒಂಚೂರು ಬೇಗ ಎದ್ಬಿಟ್ರೆ ನಾವು ಆರಾಮಾಗಿ ಕೆಲಸನ ಸಹ ಮುಗಿಸ್ಕೋಬಹುದು. ಇನ್ನು ಇಲ್ಲಿ ಅಡುಗೆ ಎಲ್ಲ ರೆಡಿ ಆಗೈತಲ್ವ, ಹಾಗಾಗಿ ಮಕ್ಕಳಿಗೆ ಹಾಗೆ ಹಸ್ಬೆಂಡ್ಗೂ ಸಹ ಇಲ್ಲಿ ಲಂಚ್ ಬಾಕ್ಸ್ನ ಕಟ್ಟಿ ಕಳಿಸ್ತಾ ಇದ್ದೀನಿ. ಇದೆಲ್ಲ ಕೆಲಸನ ಮುಗಿಸ್ಕೊಂಡು ಮಕ್ಕಳನ್ನು ಸಹ ಬಿಟ್ಟು ಬಂದಿದ್ದಾಯಿತು. ಹಾಗೆ ಮಿಕ್ಕೊಂಡಿರುವಂತಹ ಏನು ಕೆಲಸ ಇತ್ತಲ್ವ ಅದನ್ನು ಸಹ ಮುಗಿಸ್ಕೊಳ್ಳೋಷ್ಟರಲ್ಲಿ ಟೈಮು ಕರೆಕ್ಟಾಗಿ ನನಗೆ ಹನ್ನೊಂದು ಗಂಟೆ ಆಯಿತು. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಮಾಡಿರುವಂತಹ ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ದೊಂದು ಸಬ್ಸ್ಕ್ರೈಬ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.